Hi dear all, ಇವತ್ತು ಆರು ತಿಂಗಳ ಮಗುಗೆ ಯಾವ ರೀತಿ ಆಹಾರ ತಗೊಳ್ಳೋದು, ಮನೆಯಲ್ಲೇ ಸರ್ಲ್ಯಾಕ್ಸ್ನ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ಎರಡು ಲೋಟ ಅಕ್ಕಿನ ತೊಗೊಂಡಿದ್ದೀನಿ. ಮಾಮೂಲಿ ಅಕ್ಕಿನೇ ಸಾಕು. ಸೊ ಮಗುಗೆ ತುಂಬ ಚೆನ್ನಾಗಿ ಜೀರ್ಣ ಆಗುತ್ತೆ. ಇಲ್ಲಿ ಟೂ ಇಷ್ಟು ಒನ್ ರೇಷೋದಲ್ಲಿ ನಾನು ಅಕ್ಕಿ ಮತ್ತು ಹೆಸರುಬೇಳೆನ ತೊಗೊಂಡಿದ್ದೀನಿ. ಎರಡು ಲೋಟ ಅಕ್ಕಿನ ಇಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಲೋಟದಷ್ಟು ಹೆಸರುಬೇಳೆ, ಏನು ವಾಶ್ ಮಾಡಿಲ್ಲ ನಾನು, ಜಸ್ಟ್ ಅಂದರೆ ಕಾರ್ಬೋ ಕಾರ್ಬೋಹೈಡ್ರೇಟ್ಸು ಮತ್ತು ಪ್ರೋಟೀನು ಎಲ್ಲ ಸಿಗಬೇಕು. ಒಂದು ಲೋಟ ಹೆಸರುಬೇಳೆ ಅಂದರೆ ಟೂ ಇಷ್ಟು ಒನ್ ರೇಷೋದಲ್ಲಿ ಇರಲಿ. ಮಾಮೂಲಿ ನೀವು ಯಾವುದೇ ನಿಮ್ಮ ಮನೇಲಿ ಮೆಜರ್ಮೆಂಟ್ ಇದೆ ಅದ್ರ ಪ್ರಕಾರ ತೊಗೋಬೋದು. ಇದಕ್ಕೆ ನಾನು ಹತ್ತು ಬಾದಾಮಿನ ಸೇರಿಸ್ತಾ ಇದ್ದೀನಿ. ಸೊ ಪ್ರೋಟೀನು, ಡ್ರೈ ಫ್ರೂಟು ಎಲ್ಲನೂ ಆ್ಯಡ್ ಆಗುತ್ತೆ. ಆರು ತಿಂಗಳ ಮಗು ಈಗ ಸರಿ ತಿಂತಾಯಿದೆ, ಹಾಲು ಹಾಲು ತಿಂಗ್ ಆರು ತಿಂಗಳು ಹಾಲು ಕುಡ್ದಿದೆ, ಸರಿ ತಿಂತಾಯಿದೆ. ಈಗ ನೆಕ್ಸ್ಟ್ ಏನು ತಿನ್ನಿಸೋದು ಅನ್ನೋದಾದರೆ ಇದನ್ನು ತಗೊಳ್ಳಿ. ಇದನ್ನು ನೀಟಾಗಿ ಒಂದೆರಡು ಮೂರು ಸಲ ಚೆನ್ನಾಗಿ ನೀರಲ್ಲಿ ವಾಶ್ ಮಾಡಿ. ಬಟ್ ತುಂಬ ಹಾರ್ಡಾಗಿ ಅಕ್ಕಿನ ಗಟ್ಟಿಯಾಗಿ ಕೈ ಇಸ್ಕಿ ತೊಳೆಯೋದು ಬೇಡ, ಆವಾಗ ಪುಡಿ ಪುಡಿ ಆಗುತ್ತೆ. ಹುರಿಯೋವಾಗ ನೆಕ್ಸ್ಟು ಚ ಸಣ್ಣ ಸಣ್ಣದು ಬೇಗ ಸೀದ್ಬಿಡುತ್ತೆ, ಅಕ್ಕಿ ಸರಿಯಾಗಿ ಹುರಿಯೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನೀಟಾಗಿ ಜಸ್ಟ್ ಮೂರ್ನಾಲ್ಕು ಸಲ ವಾಶ್ ಮಾಡಿಕೊಂಡು ನಾರ್ಮಲ್ ವಾಟರಲ್ಲೇ ಸೊ ಕ್ಲೀನಾಗಿ ಇಟ್ಕೊಳ್ಳಿ. ಇದನ್ನು ಹುರ್ಕೋಬೇಕು. ಅಂದರೆ ಇಲ್ಲಿ ಕ್ವಾಂಟಿಟಿ ನಾನು ಒಂದು ಹದಿನೈದು ಇಪ್ಪತ್ತು ದಿನಕ್ಕಾಗೋಷ್ಟು ತೊಗೊಂಡಿದ್ದೀನಿ. ಸೊ ಇದು ನೀಟಾಗೆ ತೊಳ್ಕೊಂಡು ಮಾಮೂಲಿ ಬಟ್ಟೆಯಲ್ಲೇ ಇದನ್ನು ಆಚೆ ಬಿಸಿಲಲ್ಲಿ ಒಣಗಿಸ್ಬೇಕು, ನೆರಳಲ್ಲಿ ಒಣಗಿಸ್ಬೇಕು ಆ ಥರ ಏನಿಲ್ಲ. ನಾನು ಮನೆಯಲ್ಲೇ ರೂಮಲ್ಲಿ ಫ್ಯಾನ್ ಗಾಳಿಗೆ ಒಂದೊಳ್ಳೆ ಕಾಟನ್ ಬಟ್ಟೆ, ತೆಳುವಾಗಿರೋ ಕ್ಲೀನಾಗಿರೋ ಬಟ್ಟೆ ಮೇಲೆ ಹರಡ್ಕೊಂಡು ಮ್ಯಾಕ್ಸಿಮಮ್ ಒಂದು ತರ್ಟಿ ಮಿನಿಟ್ಸ್ ಫ್ಯಾನ್ನ ಜಾಸ್ತಿ ಇಟ್ಟು ಜಸ್ಟ್ ಅದು ನೀರಿನ ಅಂಶ ಹೋದರೆ ಸಾಕು, ತುಂಬ ಒಣಗಿಬಿಡಬೇಕು ಆ ಥರ ಏನಿಲ್ಲ. ಈ ಹಂತದಲ್ಲಿ ನೀವು ಬೇಕಾದರೆ ಆ ಬಾದಾಮಿದು ಸಿಪ್ಪೆ ಬೇಕಾದರೂ ತೆಗಿಬೋದು, ಬಟ್ ಇದ್ರೂ ಏನು ತೊಂದರೆ ಇಲ್ಲ. ನೀವು ಆಮೇಲೆ ಜರಡಿ ಮಾಡಿದಾಗೂ ಅದೇನಾದರೂ ಇದ್ದರೆ ಬಂದುಬಿಡುತ್ತೆ. ಸೊ ನಾರ್ಮಲಾಗಿ ಫ್ಯಾನ್ ಗಾಳಿಯಲ್ಲಿ ಒಂದಷ್ಟೊತ್ತು ಒಂದು ಅರ್ಧ ಗಂಟೆ ಒಣಗಿಸ್ಕೊಂಡ್ರೆ ಸಾಕು. ಇಷ್ಟು ಮಾತ್ರ ಒಣಗಿದ್ರೆ ಸಾಕು. ನೋಡಿದ್ರಲ್ಲ, ನೀರಿನ ಅಂಶ ಎಲ್ಲ ಡ್ರೈ ಆಗಿದೆ. ಇದನ್ನು ನಾನು ಹುರ್ಕೊಂಡಿದ್ದೀನಿ, ಮೂರು ಸಲ ಹುರ್ಕೊಂಡೆ, ಎರಡು ಪೋರ್ಷನ್ ಮಾಡಿಕೊಂಡು. ಅದಾದಮೇಲೆ ನನಗೆ ಬಾದಾಮಿನ ಸಪ್ರೇಟಾಗಿ ಹುರ್ಕೋಬೇಕು ಅನ್ನಿಸ್ತು. ಸೊ ಬಾದಾಮಿನ ಮಾತ್ರನೇ ಹತ್ತು ಹೆಂಗೆ ಕೈಗೆ ನೀಟಾಗಿ ಸಿಕ್ತಿತ್ತಲ್ಲ, ಎತ್ಕೊಂಡು ಅದನ್ನು ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಹುರ್ಕೊಂಡಿದ್ದೀನಿ ನೀಟಾಗಿ. ತುಂಬ ಸಿಯೋ ಥರ ಏನು ಹುರಿಯೋದು ಬೇಡ, ಹಸಿ ವಾಸನೆ ಹೋಗಿ ಘಮ ಘಮ ಅಂತ ವಾಸನೆ ಬರಬೇಕು, ಇಷ್ಟು ಮಾತ್ರ. ನೋಡಿ ಹೀಗೆ ಕಾಣಿಸುತ್ತೆ ಅಕ್ಕಿ ಮತ್ತು ಬೇಳೆ. ತುಂಬ ಕಲರ್ ಏನು ಚೇಂಜ್ ಆಗಿಲ್ಲ, ಬಟ್ ನೀಟಾಗಿ ಹುರ್ಕೊಂಡು ಪುಡಿ ಆಗೋಕ್ಕೆ ಚೆನ್ನಾಗಿರುತ್ತೆ. ಬಿಸಿ ಬಿಸಿನೇ ಮಿಕ್ಸಿಗೆ ಹಾಕ್ಬಾರ್ದು, ಒಂದು ಸ್ವಲ್ಪ ಒಂಥರ ಆಗುತ್ತೆ. ಒಂಚೂರು ಆರಿಸ್ಕೊಂಡು ನಂತರ ಇದೊಂದು ಎರಡು ಲೋಟ, ಒಂದು ಲೋಟ ಬೇಳೆ. ಸೊ ಬೇಳೆ ಜಾಸ್ತಿ ಇದೆ ಅನಿಸುತ್ತೆ, ಬಟ್ ನಿಮಗೆ ಪುಡಿ ಮಾಡಿದಾಗ ಅಕ್ಕಿನೇ ಡಾಮಿನೇಟ್ ಮಾಡುತ್ತೆ. ನೀವು ಅದನ್ನು ಸರಿ ಮಾಡಿದಾಗೂ ಅಷ್ಟೇ ವೈಟ್ ಕಲರೇ ಬರುತ್ತೆ, ತುಂಬ ಯೆಲ್ಲೋಯಿಶ್ ಏನು ಬರೋದಿಲ್ಲ. ಎಕ್ಸಾಕ್ಟ್ ನಿಮಗೆ ಅಂಗಡಿಯಲ್ಲಿ ಸಿಗುತ್ತಲ್ಲ ಸರ್ಲ್ಯಾಕ್ಸು, ಅದೇ ಥರ ಇರುತ್ತೆ. ಸೊ ಇದನ್ನು ನಾನು ಈಗ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಎರಡು ಸಲ ಹಾಕ್ಕೊಂಡೆ, ಒಟ್ಟಿಗೆ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೋಬೇಕು. ನಾರ್ಮಲ್ ನಿಮ್ಮ ಮಿಕ್ಸಿಯಲ್ಲಿ ಎಷ್ಟಾಗುತ್ತೋ ಅಷ್ಟೇ ಸಾಕು, ತುಂಬ ಏನು ನೈಸಾಗಿ ಬೇಕು ಅನ್ನೋ ಥರ ಇಲ್ಲ. ನೋಡಿ, ಈ ಥರ ಪುಡಿ ಕಾಣಿಸ್ತದೆ, ಲೈಟ್ ಯೆಲ್ಲೋಯಿಶ್ ಇರುತ್ತೆ, ಬಟ್ ತುಂಬ ಚೆನ್ನಾಗಿರುತ್ತೆ, ಘಮ ಘಮ ಅಂತ. ನಾನು ಇದನ್ನು ಹುರಿದು ಮಿಕ್ಸಿಗೆ ಹಾಕೋ ಹುರಿಯೋ ಟೈಮಲ್ಲಿ ಒಂದು ಚಿಟಿಕೆಯಷ್ಟು ಜೀರಿಗೆ ಹಾಕಿದ್ದೀನಿ. ಜಸ್ಟ್ ಒಂದು ಹತ್ತು ಕಾಳು, ಒಂದು ಎಂಟು ಕಾಳು ಇರ್ಬೋದು ಅಷ್ಟೇ, ಸಾಕು ಮಗುಗೆ ಅಷ್ಟೇ, ಘಮ ಘಮ ಅನ್ನುತ್ತೆ. ಸೊ ನೀಟಾಗಿ ಹುರ್ಕೊಂಡು ಇದನ್ನು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡ್ಕೋಬೋದು. ಪ್ರತಿದಿನ ಯೂಸ್ ಮಾಡ್ಬೋದು, ಅಥವಾ ನೀವೆಲ್ಲಾದರೂ ಕ್ಯಾರಿ ಮಾಡ್ತೀರಿ ಅಂದ್ರೂ ಮಾಡ್ಬೋದು. ಇದನ್ನು ಸರಿ ಹೇಗೆ ಮಾಡೋದು ಅಂತಲೂ ಈಗ ತೋರಿಸ್ಕೊಡ್ತೀನಿ. ಮೊದಲಿಗೆ ಎರಡು ಲೋಟ ನೀರು ತೊಗೊಂಡಿದ್ದೀನಿ. ಒಂದು ಲೋಟಕ್ಕೆ ಒಂದು ಕಪ್ ಅಷ್ಟು ಅಂತ. ನಾನು ತೊಗೊಂಡಿರೋ ಕಪ್ಪು ತರ್ಟಿ ಗ್ರಾಮ್ ಬರುತ್ತೆ ಅದರಲ್ಲಿ ಪೌಡ್ರು, ಅಷ್ಟೇ ತೊಗೊಂಡಿದ್ದೀನಿ. ಎರಡು ಲೋಟಕ್ಕೆ ಎರಡು ಇದು ಸಾಕು. ಸೊ ಮೊದಲು ನೀರು ನೀರಾಗಿ ಅನಿಸುತ್ತೆ, ಅನಿಸಿದ್ರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ಬೇಯಿಸಬೇಕು. ಯಾಕಂದರೆ ಅಕ್ಕಿ ಬೇಳೆ ಎರಡೂ ಇದೆ ಅಲ್ವಾ, ಚೆನ್ನಾಗಿ ಬೇಯಿಸಬೇಕು. ಸೊ ನೀರು ನೀರಾಗಿರಲಿ, ನಿಮ್ಗೆ ಕಾಣೋದೇ ಇಲ್ಲ. ಮತ್ತು ಇದೇನು ತುಂಬ ಪೌಡ್ರ್ ಥರ ಗಂಟು ಕಟ್ಕೊಳ್ಳುತ್ತೆ ಅಂತಿಲ್ಲ, ಈಸಿಯಾಗಿದೆ, ಅದು ಸ್ವಲ್ಪ ತರಿ ತರಿಯಾಗಿರುತ್ತೆ. ಸೊ ಇದನ್ನು ಫಸ್ಟ್ ಈ ಥರ ಕಾಣುತ್ತೆ. ನೀವು ಗ್ಯಾಸ್ ಮೇಲೆ ಇಟ್ಟು ಬೇಯಿಸೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಫುಲ್ಲು ಗಂಜಿ ಗಂಜಿ ಅನಿಸುತ್ತೆ. ಇದನ್ನು ಬೇಯಿಸ್ತಾ ಬೇಯಿಸ್ತಾ ಹೋದ್ರೆ ನಿಮಗೆ ಬೇಕಾದಷ್ಟು ತಿಕ್ನೆಸ್ನ ಮಾಡ್ಕೋಬಹುದು. ಸೊ ಇಲ್ಲಿ ಲೈಟ್ ಬನ್ಸಿ ಚಿರೋಟಿ ರವೆಗಿಂತನೂ ಇನ್ನೂ ಸಣ್ಣಗಿರುತ್ತೆ. ಸೊ ಎಕ್ಸಾಕ್ಟ್ ಲಾಸ್ಟಲ್ಲಿ ಈ ಥರ ಮಾಡಿದ್ದೀನಿ. ನಮ್ಮ ಪಾಪು ಈ ಕನ್ಸಿಸ್ಟೆನ್ಸಿಯಲ್ಲಿ ತಿಂತಾರೆ, ಈಸಿಯಾಗಿ ಜೀರ್ಣ ಆಗುತ್ತೆ, ತುಂಬ ಒಳ್ಳೆ ಪೋಷಕಾಂಶ, ಡ್ರೈ ಫ್ರೂಟ್ ಇದೆ, ಮೆದುಳಿಗೆ ಒಳ್ಳೆಯದು, ಪ್ರೋಟೀನ್ ಇರುತ್ತೆ, ಮಗು ವೆಯ್ಟ್ ಗೇನ್ ಚೆನ್ನಾಗಾಗುತ್ತೆ, ಅಕ್ಕಿನೂ ಇರುತ್ತೆ. ನಾವು ನೆಕ್ಸ್ಟ್ ಯಾವ ಫುಡ್ ಕೊಡ್ತೀರೋ ಅದಕ್ಕೆ ನಿಯರೆಸ್ಟೇ ಇರಬೇಕು. ಸೊ ಇದು ಹೋಮ್ ಮೇಡ್ ಸರ್ಲ್ಯಾಕ್ಸ್, ಇದನ್ನು ಆರಾಮಾಗಿ ತಿನ್ನಿಸ್ಬೋದು. ನಮ್ಮ ಪಾಪು ವೀಡಿಯೋ ಮಾಡಿದಾಗ ತಿನ್ನಲ್ವೇನೋ ಅಂದ್ಕೊಂಡೆ, ನೀಟಾಗಿ ತಿನ್ಕೊಬಿಟ್ಲು. ಸೊ ಇದೇ ಥರ ಇನ್ನು ಮುಂದೆ ಫುಡ್ ವೀಡಿಯೋಸ್ ಬರ್ತಾ ಇರುತ್ತೆ, ನಿಮಗೆ ಅದನ್ನು ಮಿಸ್ ಮಾಡ್ಕೋಬಾರ್ದು ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಯಾರಿಗಾದರೂ ಎಲ್ಪ್ ಆಗುತ್ತೆ ಅನ್ನೋದ್ರೆ ಪ್ಲೀಸ್ ಅವರಿಗೆ ಶೇರ್ ಮಾಡಿ. ಸೊ ಈ ಊಟ ಕಂಪ್ಲೀಟ್ ಫುಡ್ ಅಂತ ಹೇಳ್ಬೋದು, ಸರ್ಲ್ಯಾಕ್ಸ್ ಅಗತ್ಯನೇ ಇಲ್ಲ, ಇದು ಮಾಡಿ ತಿನ್ನಿಸಿದ್ರೆ ಸಾಕು. Thank you for watching.